ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್.
ಸರ್, Ashok Leyland Dosth ಗಾಡಿ ಕಳಿಸ್ಕೊಡಿದ್ರಲ್ಲ ಇದು?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಇದೇ ವರ್ಷದ ಸರ್ ಅದು.
ಹೊಸ ಗಾಡಿನಾ?
ಹಾಂ ಸರ್.
ಎಷ್ಟು ತಿಂಗಳಾಯ್ತು ಬಂದು ಗಾಡಿ?
4 ತಿಂಗಳಾಯ್ತು ಸರ್ ಬಂದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುತ್ತೆ? ನೀವೇ ಸಿಂಗಲ್ ಓನರಾ?
ಹಾಂ, ನಾವೇ sir single.
Okay okay, running ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 9,500 ಆಯ್ತು ಸರ್.
9.5 ಹೊಡಿದೆಯಾ?
ಹಾಂ ಸರ್.
ದೋಸ್ತಲ್ಲಿ ಯಾವ್ದನ ಗಾಡಿ?
ದೋಸ್ತ್ ಪ್ಲಸ್ ರೀ.
ದೋಸ್ತ್ ಪ್ಲಸ್ಸು.
ಹಾಂ ಸರ್.
ಓಕೆ, ಪವರ್ ಸ್ಟೀರಿಂಗಾ?
ಹಾಂ, power steering sir.
Extra fitting ಏನಾದ್ರು ಮಾಡಿಸಿದ್ರಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಸರ್, ಅದೇ ಬಾಡಿ ಕಟ್ಸಿದ್ವಿ ಸರ್ ಹೊಸ ಗಾಡಿ.
ಬಾಡಿ ಕಟ್ಸಿದ್ರಾ?
ಹಾಂ ಸರ್.
ಸಿಸ್ಟಮ್ ಏನಾದ್ರು ಹಾಕ್ಸಿದ್ರಾ?
ಏನು ಹಾಕ್ಸಿಲ್ಲ ಸರ್ ಆ ಥರದ್ದೇನು.
ಸಿಸ್ಟಮ್ ಏನು ಹಾಕ್ಸಿಲ್ಲ.
ಹೌದು ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ?
ಇದು ಗಂಗಾವತಿ ಸರ್.
ಗಂಗಾವತಿ?
ಹಾಂ ಸರ್.
ಅಲ್ಲೇ ಲೋಕಲೇನಾ?
ಹಾಂ ಸರ್, ಲೋಕಲ್.
ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದೀರಾ?
ಡೌನ್ ಪೇಮೆಂಟ್ 60 ಹಾಕಿದೆ ಸರ್.
ತಿಂಗಳಿಗೆ EMI ಎಷ್ಟು ಬರ್ತದಣ್ಣ?
ತಿಂಗಳ 20,000 ಬರ್ತದೆ.
20,000?
ಹಾಂ ಸರ್.
EMI ಎಷ್ಟು ಕಟ್ಟಿದ್ದೀರಾ ಗಾಡಿಗೆ?
ಆಗಲೇ ನಾಲ್ಕು ಕಟ್ಟಿದ್ದೆ ಸರ್.
4 ಲಕ್ಷ ಕಟ್ಟಿದ್ದೀರಾ ಅಥವಾ ನಾಲ್ಕಂತ ಕಟ್ಟಿದ್ದೀರಾ?
ಇದು ನಾಲ್ಕು ಅಂತ ಕಟ್ಟಿದ್ದೆ ಸರ್.
ಹ್ಞೂ, ಈಗ ಲೋನ್ ಕಂಟಿನ್ಯೂ ಕೊಡಬೇಕಲ್ಲ ಗಾಡಿ?
ಹಾಂ, ಲೋನ್ ಕಂಟಿನ್ಯೂ ಕೊಡೋಕಾಯ್ತು ಸರ್ ಅದು.
ಈ ಕೈಗೆ ಎಷ್ಟು ಕೇಳ್ತಿದ್ದೀರಾ ಅಮೌಂಟು?
ನೋಡಿ ಸರ್, ನಾಲ್ಕು ಕಟ್ಟಿದೆ ಸರ್ ಕೈಯ ಕಂತು, ಇದೊಂದು ಲಕ್ಷ ರೂಪಾಯಿ ಇದು ಇದು ಮಾಡಿ ಸರ್. 1.40 ಎಷ್ಟು ಕಮ್ಮಿ ಬಂದರೆ ಕೊಡ್ಬೇಕಂತ ಮಾಡಿ ಸರ್.
ಈಗ ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದೀರಾ?
60,000 ಹಾಕಿದೆ ಸರ್.
60,000 ಹಾಕಿದ್ರ. ಕಂತು ಎಂಟು ಕಂತಿಗೆ 80,000 ಆಯ್ತಾ? ನಾಲ್ಕು ಕಂತಿಗೆ 80,000.
ಹಾಂ, ಹೌದು ಸರ್.
1,20,000. ಬಾಡಿ ಕಟ್ಸೋಕೆ ಎಷ್ಟಾಗಿದೆ?
40,000 ಆಗಿದೆ ಸರ್.
1,60,000 ಆಯಿತು.
ಹಾಂ ಸರ್.
ಈ ಕೈಗೆ ಎಷ್ಟು ಕೇಳ್ತಿದ್ದೀರಾ ಅಮೌಂಟು?
ಅದೇ 1.40, 1.30 ಹೆಚ್ಚು ಕಮ್ಮಿ ಅಷ್ಟು ಬಂದ್ರೆ ಕೊಡ್ಬೇಕಂತ ಮಾಡಿ ಸರ್.
ಏನಂದ್ರೆ ನಾವು ಒಂದು ಬಾಡಿ ಕಟ್ಟೋದು ಬಿಡಬೇಕು, ಯಾಕಂದ್ರೆ ನಿಮ್ಗೆ ಸೇಲ್ ಆಗಬೇಕಲ್ಲ ಗಾಡಿ, ಯಾಕಂದ್ರೆ ನಮಗೇನಿಲ್ಲ.
ಹಾಂ ಸರ್.
ಇಲ್ಲ ಡೌನ್ ಪೇಮೆಂಟ್ ಬಿಡ್ತೀವಿ ಸರ್ ಅನ್ಬೇಕಿಲ್ಲ, ಬಾಡಿ ಕಟ್ಟೋದು ಬಿಟ್ಟು ಕೊಡ್ಬೇಕು. ಹಂಗಾರೆ ಗಾಡಿ ಹೋಗೋದು. ಈಗ ಎಲ್ಲನೂ ಕೊಡಿ ಅಂದ್ರೆ ಯಾಕೆ ಅವ್ರಿಗೆ ಹೊಸ ಗಾಡಿ ಬರುತ್ತೆ, ನಮ್ಮ ಹೆಸರೇ ಆಗುತ್ತೆ, ನಾವೇ ಸೆಕೆಂಡ್ ಓನರ್ ಆಗೋಣ ಅಂತಾರೆ.
ಹಾಂ, ಅಂದರೆ EMI ಕಟ್ಟಿದ್ರು ಸರ್ ನಾಲ್ಕು ಆಗಲೇ.
ಹ್ಞೂ, ಅದೇ ಈಗ ಈಗ 1.30, ಈಗ ಫೈನಲ್ ಎಷ್ಟು ಕೇಳ್ತೀರಾ ಈಗ ಅಮೌಂಟು?
1.30 ಅಂದಿಲ್ಲ ಸರ್.
1.30?
ಹ್ಞೂ ಸರ್.
30,000 ಬಿಡ್ತೀರಾ?
ಹ್ಞೂ ಸರ್.
1.30
30,000 ಅಲ್ಲ ಸರ್, ನಾಲ್ಕು ಕಂತು ಕಟ್ಟಿದ್ದೀವಿ, 80,000 ಆಗುತ್ತೆ ಸರ್ ಅದು.
ಹೌದೌದು. ಈಗ 1.30 ಕೇಳ್ತಿದ್ರೆ ಕೈಗೆ?
ಹಾಂ ಸರ್.
ಇದು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ ಇದು?
ಏನೋ ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಮಾಡೋಣ ಸರ್ ಬೇಕಾದ್ರೆ, ಹಂಗೇನು ಅಂತಂದ್ರೆ.
ಓಕೆ ಓಕೆ, ಆಯಿತು, ಕಳಿಸ್ಕೊಡ್ತೀವಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಗಾಡಿ ಕೊಡಿ ಅಣ್ಣ, ಲೋನ್ ಕಡೆ ನಿಮ್ಮ ಮೇಲೆ.
ಲಾಯರ್ ಅಗ್ರಿಮೆಂಟ್ ಆಗ್ಬೇಕನ್ ಸರ್ ಅದು?
ಹೌದು.
ನಮಗೇನು ರಿಸ್ಕ್ ಬರಲ್ಲ ಸರ್ ಅದು ಅವ್ರು ಬಂದು?
ನಿಮ್ಗೇನಿಲ್ಲ, ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡ್ಕೊಳ್ಳಿ. ಅವ್ರ ದೊಡ್ಡ ಗಾಡಿ ತಗೊಳ್ತಾರೆ, ಡಾಕ್ಯುಮೆಂಟ್ಸ್ ಇಸ್ಕೊಳ್ಳಿ.
ಹಾಂ ಸರ್.
ಲೋನ್ ಕಂಟಿನ್ಯೂ ಮೇಲೆ ಗಾಡಿ ಕೊಡಿ.
ಹಾಂ, ಅದೇ ಸರ್.